ಹಾಯ್ ಹಲೋ ನಮಸ್ತೆ ಜಿ ಕನ್ನಡ ನ್ಯೂಸ್ಗೆ ಸ್ವಾಗತ ನಾನು ಯಶೋಧ ಪೂಜಾರಿ ವೀಕ್ಷಕರೇ ನೀವು ಗಮನಿಸಬಹುದು ಕೆಲವು ಕಡೆ ಏನಾದರೂ ಒಂದು ಹೊಡೆದಾಟ ಹೋರಾಟ ಆದಂತ ಸಂದರ್ಭದಲ್ಲಿ ಆ ಒಂದು ಹೋರಾಟ ಹೊಡೆದಾಟದಲ್ಲಿ ಬಡವರೇ ಸಾವಿಗೆ ಈಡಾಗೋದು ಅಥವಾ ಬಡವರಿಗೆ ಪ್ರಾಬ್ಲಮ್ ಆಗೋದು ಇಂತಹ ಸಾಕಷ್ಟು ಬೆಳವಣಿಗೆಗಳನ್ನ ನಾವು ಗಮನಿಸಿದ್ದೀವಿ ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಹೊಸ ಮತ್ತು ವಿಭಿನ್ನ ರೀತಿಯಲ್ಲಿ ಬೇಗೂರು ಕಾಲೋನಿ ಅನ್ನೋ ಸಿನಿಮಾ ಬರ್ತಾ ಇದೆ ಈ ಸಿನಿಮಾದಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಬಿಗ್ ಬಾಸ್ ಖ್ಯಾತಿಯ ರಾಜೀವ್ ಹನು ಅವರು ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಈಗಾಗಲೇ ರಿಲೀಸ್ ಆಗಿರುವಂತಹ ಟ್ರೇಲರ್ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ ಟ್ರೈಲರ್ಗೆ ಒಳ್ಳೆಯ ರೆಸ್ಪಾನ್ಸ್ ಬರ್ತಾ ಇದೆ ಜನ ಕೂಡ ಸಮಥಿಂಗ್ ಸ್ಪೆಷಲ್ ಏನೋ ಇದೆ ಇದು ಯಾವ ರೀತಿಯ ವಿಭಿನ್ನ ಪಾತ್ರದಲ್ಲಿ ನಮ್ಮನ್ನು ರಂಜಿಸೋದಕ್ಕೆ ಬರ್ತಾ ಇದಾರೆ ವಿಭಿನ್ನ ಕಥೆ ಇದೆ ಹೀಗೆ ಹಲವಾರು ರೀತಿಯಲ್ಲಿ ಕಾಮೆಂಟ್ ಗಳನ್ನ ಕೂಡ ಮಾಡ್ತಾ ಇದ್ದಾರೆ ಇವತ್ತು ಇಡೀ ಚಿತ್ರತಂಡ ನನ್ನ ಜೊತೆ ಇರುತ್ತೆ ಅದರಲ್ಲೂ ಮುಖ್ಯವಾಗಿ ಸಿಎಲ್ ಮ್ಯಾಚ್ ಇದೆ ಇದರ ನಡುವೆಯೂ ಕೂಡ ನಿಮ್ಮ ಪ್ರಮೋಷನ್ ನಲ್ಲಿ ರಾಜೀವ್ ಅವರು ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ ಅದರ ನಡುವೆ ಇವತ್ತು ನಮಗೂ ಕೂಡ ಫ್ರೀ ಮಾಡಿಕೊಂಡು ಒಂದಷ್ಟು ವಿಚಾರಗಳನ್ನ ಹೇಳಬೇಕು ಅಂತ ಹೇಳಿ ನಮ್ಮ ಮುಂದೆ ಬರ್ತಾರೆ ಇವತ್ತು ಹೀರೋ ಹೀರೋಯಿನ್ ಇಬ್ರು ಹೀರೋಯಿನ್ ಇದ್ದಾರೆ ಈ ಸಿನಿಮಾದಲ್ಲಿ ಅವರು ಇಬ್ರು ಕೂಡ ಇರ್ತಾರೆ ಮೊದಲಿಗೆ ನನ್ನ ಜೊತೆ ಕೀರ್ತಿ ಇದ್ದಾರೆ ಮೂಲತಃ ದೆಹಲಿ ಅವರು ಬಟ್ ಇಲ್ಲಿ ಬಂದು ಕನ್ನಡವನ್ನ ಸ್ವಲ್ಪ ಕಲಿತು ಮಾತಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಮೊದಲಿಗೆ ಅವನ ಕಾರ್ಯಕ್ರಮಕ್ಕೆ ವೆಲ್ಕಮ್ ಮಾಡ್ತೀನಿ ನಮಸ್ತೆ ಕೀರ್ತಿ ಅವರು ಹೇಗಿದ್ದಾರೆ ನಮಸ್ಕಾರ ನನ್ನ ಹೆಸರು ಕೀರ್ತಿ ಹೇಗಿದ್ದೀರಾ ಐ ಆಮ್ ಗುಡ್ ನೀವು ಹೇಗಿದ್ದೀರಾ ನಾನು ಕೂಡ ಸೂಪರ್ ಆಗಿದ್ದೀನಿ ಚೆನ್ನಾಗಿ ಕನ್ನಡ ಮಾತಾಡ್ತೀರಾ ಬಗ್ಗೆ ಒಂದಷ್ಟು ಮಾಡಿ ಬೆಗೂರ್ ಕಾಲೋನಿ ಇಸ್ ಮೈ ಫಸ್ಟ್ ನ್ಯೂ ಸಿನಿಮಾ ಈ ಸಿನಿಮಾ ಈಸ್ ವೆರಿ ಯು ನೋ ಕ್ಲೋಸ್ ಟು ಮೈ ಹಾರ್ಟ್ ಬಿಕಾಸ್ ಇದು ನನ್ನ ಹೊಸ ಸಿನಿಮಾ ಫಸ್ಟ್ ಸಿನಿಮಾ ಆ್ಯಂಡ್ ಥ್ಯಾಂಕ್ಸ್ ಟು ಮಂಜು ಸರ್ ಹಿ ಗೇವ್ ಮೀ ದಿ ಚಾನ್ಸ್ ಟು ಬಿ ಪಾರ್ಟ್ ಆಫ್ ದಿಸ್ ಮೂವಿ ದಿಸ್ ಮೂವಿ ಇಸ್ ನಾಟ್ ಜಸ್ಟ್ ಅ ಮೂವಿ ಜಸ್ಟ್ ಲೈಕ್ ಎನಿ ಅದರ್ ರೊಮ್ಯಾಂಟಿಕ್ ಆರ್ ಇಮೋಷ್ನಲ್ ಮೂವಿ ಬಟ್ ದಿಸ್ ಮೂವಿ ಆಲ್ಸೋ ಕಂಟೈನ್ಸ್ ಅ ಮಾರಲ್ which is regarding the children and uh, how they are facing issues while growing up they are not getting place to play and all of those things okay uh, yeah, interest, acting interest yeah. Yeah, uh -huh. actually my father he was army personnel uh -huh. so i was always into army school and uh, in army camp uh -huh. so there i used to do beauty pageants uh -huh. there i won princess india and i got into modeling and that's how i uh, గాట్ ఇంట్రెస్ట్ ఇన్ టూ ఆక్టింగ్ ఆల్సో సో దాట్స్ హౌ ఐ స్టార్ట్ ఇంట్ యుక్వ్ ఇట్ బికాస్ యాజ్ ఐ టోల్ మై ఫాదర్స్ ఇన్ ఆర్మి సో ఫర్ అస్ ఇట్స్ నథింగ్ లైక్ కన్నడ ఆర్ తమిళ్ ఆర్ తెలుగు ఐ బిలీవ్ ఇట్స్ లైక్ అ హోల్ ఇండియా వన్ సో ఐ థింక్ ఇట్స్ ఇండియన్ అండ్ ఐమ్ ట్రయింగ్ టు అడాప్ట్ ఇన్ కన్నడ ఆల్సో ఇన్ కన్నడ ఇండస్ట్రీ బేగూరు కాలోని Chance, chance. to uh, chance. Actually, uh, uh, Manju sir gave me the chance. Mm -hmm. We were working in one more project. We were working together. He saw me there, and that's how he approached me to work into Pegur Colony. Okay, uh, tell me something about uh, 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 Raju. Rajivanna. <laughs> is a very स्ट पर्सन डौन टू अर्थ हि डजंट मेक् फीलनी वन लय ही इज अबव दॅम ही आवेस् मेक्स अस् फील फॅमिली ही कम्स टू अी ग्रीस अस् अँड ही यु नो मेक एव्हरी वन कंफर्टेबल अरौंड हिम सो इस व वेरी डौन टू अर्थ पर्सन वेरी हंबल ओके थर्टी फस्ट रिजी हा सो कर्नाटक जनरली बन्ही थियेटरे सिनेमा नोडी अंत कोनबी ओके हेलो एव्री वा प्लीज आर आर्वी बेगूर् कॉलोनी इज रिलीजिंग ऑन 31 जनवरी इन टू डेज़ सो ऑडियंस बेंबाला इज नन के तुम मुख्य प्लीज डू सपोर्ट अस एवरीवन वन इज डब्यूटिंग इन दिस सो वी आर ऑल न्यूकमर्स प्लीज सपोर्ट अस प्लीज वॉच वाचूर् कॉलोनी आ 31 जनवरी इन योर नियरेस्ट थेटर थैंक यू सो मच मैडम थैंक यू सो मच आल दू कमे नोड़ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ